ಶುದ್ಧಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ ನಮಃ. ಅತ್ಯಂತ ಬಾಲಂ ಮತಸೀ ಕುಸುಮ ಪ್ರಕಾಶಂ ದಿಗ್ವಾಸಸಂ ಕನಕಭೂಷಣಭೂಷಿತಾಂಗಂ ವಿಸೃಸ್ತಕೇಶಂ ಅರುಣಾಧರಂ ಆಯತಾಕ್ಷಂ ಕೃಷ್ಣಂ ಸ್ಮರಾಮಿ ಮನಸಾ ನಮನೀತಹಸ್ತಂ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತ ವಂದೇ ಗುರು ಪರಂಪರಾಂ. ಈಗಾಗಲೇ ಪ್ರಾಸ್ತಾವಿಕದಲ್ಲಿ ನಿರೂಪಣೆಯಲ್ಲೆಲ್ಲ ಇದೇ ಏಪ್ರಿಲ್ 22ನೇ ತಾರೀಕಿಗೆ ನಮ್ಮ ದೇಶ ಕಂಡಂತಹ ಅತ್ಯಂತ ದೊಡ್ಡ ಒಂದು ದುರ್ಘಟನೆ ಕುರಿತು ಹೇಳಿದರು ಮತ್ತು ಎಲ್ಲರಿಗೂ ಅದು ಮಾಧ್ಯಮದ ಮೂಲಕ ತಿಳಿದಿರುವಂತಹ ವಿಷಯ. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ ಅನ್ನೋದಾಗಿ ನಾವು ಕಾಶ್ಮೀರವನ್ನು ಕೊಂಡಾಡ್ತೇವೆ, ಕಾಶ್ಮೀರಕ್ಕೆ ಗೌರವವನ್ನು ನಾವು ಸೂಚಿಸ್ತೇವೆ. ಭಾರತ ದೇಶದ ಮುಕುಟಮಣಿ, ನಮ್ಮ ಹಿಂದೂ ರಾಷ್ಟ್ರದ ಮುಕುಟಮಣಿ ಕಾಶ್ಮೀರ ಅನ್ನುವಂತಹ ಒಂದು ರಾಜ್ಯ. ಹಾಗಿರುವಾಗ ನಮ್ಮ ಹಿಂದೂ ರಾಷ್ಟ್ರದಲ್ಲಿ, ನಮ್ಮ ಕಾಶ್ಮೀರದಲ್ಲಿ ನಮ್ಮ ಸಮಾಜದ ಬಾಂಧವರನ್ನು ಧರ್ಮ ಕೇಳಿ ಈ ರೀತಿ ಒಂದು ಕಗ್ಗೊಲೆ ಭಯೋತ್ಪಾದಕರಿಂದ ನಡೀತಾ ಇದೆ ಅಂದರೆ ಖಂಡಿತವಾಗಿಯೂ ನಾವೆಲ್ಲ ಈ ಸಂದರ್ಭದಲ್ಲಿ ಅದನ್ನು ನಿಂತು ಪ್ರತಿಭಟಿಸಬೇಕಾದಂಥ ಒಂದು ಸಂದರ್ಭ. ಬಹಳಷ್ಟು ಖೇದಕರವಾದಂಥ ಮತ್ತು ದುಃಖಕರವಾದಂಥ ಒಂದು ವಿಷಯ. ಯಾವುದೇ ರೀತಿಯ ಬಣ್ಣಗಳಿಲ್ಲದೆ ಕೇವಲ ಆ ಕಾಶ್ಮೀರದ ಸೌಂದರ್ಯವನ್ನು ಸವಿಲಿಕ್ಕೆ ಹೋದಂತಹ ಯಾತ್ರಾರ್ಥಿಗಳನ್ನು ಯಾವ ಧರ್ಮದವರು ಅನ್ನೋದಾಗಿ ವಿಚಾರಿಸಿಕೊಂಡು ಅವರನ್ನು ಕಗ್ಗೊಲೆ ಮಾಡ್ತಾರೆ ಅಂದರೆ ಇದು ಯಾವ ಮಟ್ಟದಲ್ಲಿ ನಮ್ಮ ದೇಶದ ಪರಿಸ್ಥಿತಿ ಬಂದು ನಿಂತಿದೆ ಅನ್ನೋದು ನಮಗೆ ಊಹಿಸಲಿಕ್ಕೂ ನಮಗೆ ಕಷ್ಟ ಆಗ್ತಾ ಇದೆ. ಹಾಗಿರುವಾಗ ಈ ಸಂದರ್ಭದಲ್ಲಿ ನಾವೆಲ್ಲ ಯೋಚಿಸಬೇಕಾದಂಥ ಮತ್ತು ಯೋಚಿಸ್ತಾ ಇರಬೇಕಾದಂಥ ಒಂದು ಅನಿವಾರ್ಯತೆ ನಮ್ಮ ಸಮಾಜಕ್ಕಿದೆ. ಮುಂದಿನ ದಿನಗಳಲ್ಲಿ ಬಹುಶಃ ಇದು ನಮ್ಮ ಊರಿನಲ್ಲಿ, ನಮ್ಮ ಅಕ್ಕಪಕ್ಕದಲ್ಲಿ ಕೂಡ ಇದು ನಡೆಯುವಂತಹ ಸಾಧ್ಯತೆಗಳು ಖಂಡಿತವಾಗಿವೆ. ನಮ್ಮ ಮಧ್ಯೆ ಅಂತಹ ಭಯೋತ್ಪಾದಕರು ಇರಬಹುದು ಅಥವಾ ಮುಂದಿನ ದಿವಸಗಳಲ್ಲಿ ಹುಟ್ಟಿಕೊಳ್ಳಲಿಕ್ಕೂ ಸಾಧ್ಯತೆ ಇದೆ. ಹಾಗಿರುವಾಗ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಎಲ್ಲೋ ಕಾಶ್ಮೀರದಲ್ಲಿ ಆಗಿದೆ ಅನ್ನುವಂತಹ ಒಂದು ಔದಾಸೀನ್ಯವನ್ನು ತೋರದೆ ಕಾಶ್ಮೀರ ಅನ್ನೋದು ನಮ್ಮ ಪಕ್ಕದಲ್ಲೇ ಇದೆ, ನಮ್ಮ ದೇಶದಲ್ಲಿದೆ, ನಮ್ಮದೇ ಒಂದು ಭಾಗ ಅನ್ನುವಂತಹ ಒಂದು ಎಚ್ಚರವನ್ನು ನಮ್ಮೊಳಗೆ ತಂದುಕೊಂಡು ಮುಂದಿನ ದಿನದಲ್ಲಿ ನಾವು ಕೂಡ ಜಾಗೃತರಾದರೆ ಖಂಡಿತವಾಗಿಯೂ ನಮ್ಮ ಸಮಾಜ ಜಾಗೃತವಾದರೆ ಇಂತಹ ಘಟನೆಗಳು ಮರುಕಳಿಸದೆ ಇರಲಿಕ್ಕೆ ಅದು ಸಾಧ್ಯ ಆಗ್ತದೆ.
ನಮ್ಮ ದೇವರು ಒಂದು ಕೆನ್ನೆಗೆ ಹೊಡೆದರೆ ಇನ್ನೊಂದು ಕೆನ್ನೆಯನ್ನು ತೋರಿಸು ಅನ್ನೋದಾಗಿ ಹೇಳಲಿಲ್ಲ. ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದು ಶಟೇ ಶಾಟ್ಯಂ ಸಮಾಚರೆಯತ್ ಅಂತ. ಆ ರೀತಿಯಲ್ಲಿ ನಾವು ಮುಂದಿನ ದಿನಗಳಲ್ಲಿ ಬದಲಾಗುವಂಥ ಒಂದು ಅನಿವಾರ್ಯತೆ ಮತ್ತು ಅವಶ್ಯಕತೆ ಇದೆ. ಹಾಗಿದ್ದಾಗ ಇಂತಹ ಸಂದರ್ಭದಲ್ಲಿ ಹೇಗೆ ಉಗ್ರವಾದಿಗಳಿಗೆ ಅಲ್ಲಿ ಇಂತಹ ಕಾರ್ಯವನ್ನು ಎಸಗಲಿಕ್ಕೆ ಅಲ್ಲಿಯ ಅವರದ್ದೇ ಬಂದವರು ಹೇಗೆ ಅವರೊಂದಿಗೆ ನಿಂತಿದ್ದಾರೆ ಮತ್ತು ಅದಕ್ಕಾಗಿ ಹೇಗೆ ಅವರ ಸಹಾಯವನ್ನು ನೀಡಿದ್ದಾರೆ ಅನ್ನೋದು ನಮಗೆ ಈಗ ಗೋಚರ ಆಗ್ತದೆ. ಅಂತಹ ದಿಶೆಯಲ್ಲಿ ನಾವು ಜಾತಿಯ ವಿಷಯದಲ್ಲಿ ಅಥವಾ ಬೇರೆ ಬೇರೆ ವಿಷಯದಲ್ಲಿ ನಮ್ಮ ಸಮಾಜದೊಳಗೆ ನಾವು ಕಚ್ಚಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾವು ನಮ್ಮ ಜಾತಿಗಳನ್ನು ಮರೆತು ಅಸ್ಪೃಶ್ಯತೆ ಇರ್ಬೋದು ಅಥವಾ ಬೇರೆ ಬೇರೆ ರೀತಿಯಾದಂತಹ ಗೊಂದಲಗಳು ನಮ್ಮ ಸಮಾಜದೊಳಗೆ ಇರ್ಬೋದು, ಅದನ್ನೆಲ್ಲ ಮರೆತು ನಾವೆಲ್ಲ ಒಂದೇ, ಭಾರತ ಅನ್ನೋದು ನಮ್ಮ ಹಿಂದೂ ರಾಷ್ಟ್ರ ಅನ್ನುವಂಥ ಒಂದು ಮಂತ್ರವನ್ನು ಕೂಡ ಮನಸ್ಸಿನಲ್ಲಿ ಜಪಿಸಿಕೊಂಡು ಅದರೊಂದಿಗೆ ಸಮಾಜ ಬಾಂಧವರು ಹಿಂದವಹ ಸೋದರಹ ಸರ್ವೇ ಅನ್ನುವಂಥ ನಮ್ಮ ಧ್ಯೇಯ ವಾಕ್ಯವನ್ನು ನೆನಪಿಟ್ಟಲ್ಲಿ ಇಟ್ಟುಕೊಂಡು ಅದನ್ನು ಅನುಷ್ಠಾನದಲ್ಲಿ ಇಟ್ಟುಕೊಂಡು ನಾವು ಮುಂದಿನ ದಿನಗಳಲ್ಲಿ ನಡೆದರೆ ಖಂಡಿತವಾಗಿಯೂ ನಮ್ಮ ಸಮಾಜ ಒಟ್ಟಿಗೆ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದಾಗಿ ಸಮಾಜ ಇನ್ನಷ್ಟು ಗಟ್ಟಿ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಆ ದಿಶೆಯಲ್ಲಿ ಇಂತಹ ಒಂದು ಕಾರ್ಯಕ್ರಮ ಇಲ್ಲಿ ನಡಿಬೇಕು ಮತ್ತು ಇದು ಈಗಿನ ನಮ್ಮ ಅನಿವಾರ್ಯತೆ ಅನ್ನುವ ದೃಷ್ಟಿಯಿಂದ ಹಮ್ಮಿಕೊಂಡಂತಹ ಈ ಸಂದರ್ಭದಲ್ಲಿ ಎಲ್ಲ ಸಮಾಜ ಬಾಂಧವರು ಕೂಡ ಸಮಾಜದ ಮೇಲೆ ಅತ್ಯಂತ ಹೆಚ್ಚಿನ ಶ್ರದ್ಧೆಯನ್ನು ಹೊಂದಿ ಇವತ್ತು ಇಲ್ಲಿ ಬಂದು ಭಾಗವಹಿಸ್ತಾ ಇದ್ದೀರಾ. ನಿಮಗೆಲ್ಲರಿಗೂ ಈ ಸಂದರ್ಭದಲ್ಲಿ ನಮ್ಮ ಹೃದಯವಾದಂತಹ ಅಭಿನಂದನೆಗಳನ್ನು ತಿಳಿಸ್ತಾ, ಮುಖ್ಯವಾಗಿ ಕಾಶ್ಮೀರದ ಈ ದುರ್ಘಟನೆಯಲ್ಲಿ ವೀರ ಸ್ವರ್ಗವನ್ನು ಹೊಂದಿದಂತಹ ಹಿಂದೂ ಸಮಾಜ ಬಾಂಧವರಿಗೆ ಆ ದೇವರು ಸದ್ಗತಿಯನ್ನು ಕೊಡಲಿ, ಸಮಾಜಕ್ಕೆ ಇಂತಹ ಸವಾಲುಗಳನ್ನು ಎದುರಿಸುವಂತಹ ಶಕ್ತಿಯನ್ನು ಕೊಡಲಿ. ಯಾಕೆಂದ್ರೆ ಇವತ್ತು ಐಲ ದುರ್ಗಾ ಪರಮೇಶ್ವರಿಯ ಅಮ್ಮನವರ ಸನ್ನಿಧಿಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ದುರ್ಗಾಂ ದುರ್ಗತಿ ಹಾರಿಣಿ ಅಂತ ನಾವು ದುರ್ಗೆಯನ್ನು ಆ ರೀತಿಯಲ್ಲಿ ಕೊಂಡಾಡ್ತೇವೆ. ಖಂಡಿತವಾಗಿ ಸಮಾಜಕ್ಕೆ ಒದಗಿದಂತಹ ದುರ್ಗತಿಯನ್ನು ಆ ತಾಯಿ ದೂರ ಮಾಡ್ತಾಳೆ. ಯಾಕಂದ್ರೆ ನಾವು ಸಪ್ತಶತಿಯಲ್ಲಿ ದೇವಿ ಮಹಾತ್ಮೆಯಲ್ಲಿ ನಾವು ನೋಡ್ತೇವೆ, ಬೇರೆ ಬೇರೆ ಅಸುರರು ಹುಟ್ಟಿಕೊಂಡು ಸಮಾಜದ ಗ್ಲಾನಿ ಸಂಭವಿಸಿದಾಗ ತಾಯಿ ಬೇರೆ ಬೇರೆ ಅವತಾರಗಳನ್ನು ಎತ್ತಿ ಆ ದುಷ್ಟರನ್ನು ಸಂಹರಿಸಿದನ್ನು ನಾವು ಕಥೆಯ ಮೂಲಕ ತಿಳಿತೇವೆ. ಹಾಗಿರುವಾಗ ಈ ಕಾಲದಲ್ಲಿ, ಪ್ರಸ್ತುತ ಈ ಕಲಿಯುಗದಲ್ಲಿ ಅಂತಹ ದುಷ್ಟರು ಹುಟ್ಟುತ್ತಲೇ ಇರ್ತಾರೆ, ನಮ್ಮ ಸುತ್ತಮುತ್ತ ಯಾವತ್ತೂ ಪ್ರವೃತ್ತರಾಗಿರ್ತಾರೆ. ಹಾಗಿರುವಾಗ ಆ ತಾಯಿ ನಮಗೆ ಶಕ್ತಿಯನ್ನು ಕೊಡ್ತಾಳೆ, ಆ ದುಷ್ಟನನ್ನು ನಿಗ್ರಹಿಸುವಂತಹ ಶಕ್ತಿಯನ್ನು, ಬದ್ಧತೆಯನ್ನು ಆ ತಾಯಿ ನೀಡ್ತಾಳೆ ಅನ್ನುವಂತಹ ಒಂದು ನಂಬಿಕೆ ನಮಗಿದೆ. ಆ ನಂಬಿಕೆಯನ್ನು ನಾವೆಲ್ಲ ಇಟ್ಟುಕೊಂಡು ನಾವೆಲ್ಲ ಒಗ್ಗಟ್ಟಾಗಿ ಸಮಾಜವನ್ನು ಮುನ್ನಡೆಸುವಂತಹ ಒಂದು ಸಂಕಲ್ಪವನ್ನು ನಾವು ಮಾಡಿಕೊಳ್ಳುವ ಅನ್ನುವಂತಹ ಆಶಯವನ್ನು ಕೂಡ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ವೇದಿಕೆಯಲ್ಲಿ ಆತ್ಮೀಯರಂತಹ ಕೊಂಡೇವು ಶ್ರೀಗಳು, ಚಿನ್ಮಯ ಶ್ರೀಗಳು ಉಪಸ್ಥಿತರಿದ್ದಾರೆ. ಅವರಿಗೂ ನಮ್ಮ ಅಭಿನಂದನೆಗಳು ತಿಳಿಸ್ತಾ ಪ್ರಧಾನ ಭಾಷಣವನ್ನು ಮಾಡುವಂತಹ ಅಡ್ಡಂಡ ಸಿ ಕಾರ್ಯಪ್ಪನವರು, ಜಿಜೇಶ್ ಪಟೇರಿಯವರು, ಮುಖ್ಯವಾಗಿ ಇವತ್ತು ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ವಹಿಸಿದಂತಹ ಈ ನಮ್ಮ ಕಾಸರಗೋಡು ಜಿಲ್ಲೆಯಲ್ಲಿ ನಮ್ಮ ದೇವಸ್ಥಾನಗಳು, ಧಾರ್ಮಿಕ ಸಂಘಟನೆಗಳು, ಧಾರ್ಮಿಕ ಆಚರಣೆಗಳು ಗಟ್ಟಿಯಾಗಬೇಕಿದ್ರೆ ಒಂದು ರೀತಿಯಲ್ಲಿ ತಮ್ಮನ್ನು ಅದರಲ್ಲಿ ತೊಡಗಿಸಿಕೊಂಡಂತಹ ಕನ್ಯಾನ ಸದಾಶಿವ ಶೆಟ್ಟಿ ಅವರು ಉಪಸ್ಥಿತರಿದ್ದಾರೆ. ಅವರಿಗೂ ಬಂದಂತಹ ಎಲ್ಲ ಸಮಾಜ ಬಾಂಧವರಿಗೆ, ಬೇರೆ ಬೇರೆ ರೀತಿಯ ಸಂಘಟನೆಗಳ ಪ್ರಮುಖರಿಗೆ ಈ ಸಂದರ್ಭದಲ್ಲಿ ನಮ್ಮ ಆರಾಧ್ಯ ಮೂರ್ತಿಗಳಾದ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಸ್ವಾಮಿ ಹಾಗೂ ಸ್ಥಳದ ಸಾನ್ನಿಧ್ಯ ದೇವಿ ದುರ್ಗೆ ಆಯುರಾರೋಗ್ಯ ಭಾಗ್ಯಗಳನ್ನು ನೀಡಲಿ, ಸಮಾಜವನ್ನು ಮುನ್ನಡೆಸುವಂತಹ ಶಕ್ತಿಯನ್ನು ಆ ತಾಯಿ ನೀಡಲಿ ಅನ್ನೋದಾಗಿ ಮತ್ತೆ ವಿಶೇಷವಾಗಿ ಪ್ರಾರ್ಥಿಸ್ತಾ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ಪೂಜ್ಯರಿಗೆ ಪ್ರಣಾಮಗಳು. ಧರ್ಮದ ಉದ್ಧಾರಕ್ಕಾಗಿ ಅಧರ್ಮ.